ಹೇಗೆ ಈಗ ಗಿಡಗಳನ್ನು ತಂಪಾಗಿಸೋ ಸಮಯ. ಬಡ್ಜಸ್ಗೆ ಮೆಣಸಿನಕಾಯಿ ಸೊಪ್ಪು ಹುಡುಕಿ ಹಾಕಬೇಕು. ಇವತ್ತು ಅದೇ ವಿಶೇಷ. ನೋಡಿ ಹೇಗಿದೆ. ಬೆಳಗ್ಗೆ ಕೊತ್ತಂಬರಿ ಹಾಕಿದ್ದೆ, ಈಗ ಸೊ ಚಿಲ್ಲಿ ಹಾಕೋಣ ಅಂತ. ಎಲ್ಲಿದೆ ಅಂತ ಗೊತ್ತಿಲ್ಲ, ಒಟ್ಟಿಗಿದೆ ಇಲ್ಲಿ. ನೀರು ಬೇರೆ ಹಾಕಬೇಕು. ಇಷ್ಟೇ ಸಮಾಚಾರ. ಕೊತ್ತಂಬರಿ ಇದೆ, ಮೆಣಸಿನ್ಕಾಯಿ ಹಾಂ ಇಲ್ಲಿದೆ, ಈ ಕಡೆ ಇದೆ. ತಿಂತವೋ ಇಲ್ಲ ಗೊತ್ತಿಲ್ಲ, ಎಳೆದಾದರೆ ತಿಂತವೆ. ಇದು ತುಂಬ ಒಣಗಿದೆ ಅಲ್ಲ, ಒಣಗಿದೆ ಅನ್ನೋದಕ್ಕಿಂತ ಬಲ್ತಿದೆ. ಇದನ್ನು ತಿಂತವೋ ಇಲ್ಲ ಗೊತ್ತಿಲ್ಲ, ಸೊ ಒಟ್ಟಿಗೆ ಹಾಕೋಣ. ಇದೆ ಅಟ್ರಾಕ್ಟ್ ಆದ ಅವ ತಿಂದಿಲ್ಲ ಅಂದರೆ ಹೋಗಿ ಎಡೆ ಸೊಪ್ಪು ಕಿತ್ಕೊಂಬರ್ಬೇಕಷ್ಟೆ. ತಿಂತಾವನೆ ಹಾಗೇನಿಲ್ಲ, ನಾನೇನು ಅಳಬಲ್ಲ. ಮತ್ತೆ ಏನು ಸಮಾಚಾರ ಗೈಸ್? ವಿಡಿಯೋ ನೋಡ್ತಿದ್ದೀರಾ? ನೋಡಿದರೆ ಒಂದು ಕಮೆಂಟ್ ಹಾಕಿ, ಲೈಕ್ ಮಾಡಿ, ಏನಾದರೂ ಒಂದು ಮಾಡಿ, ಡಿಸ್ಲೈಕ್ ಮಾಡಿ. ಒಟ್ಟಿಗೆ ವಿಡಿಯೋ ನೋಡಿದ್ದೀರಾ ಅಂತ ಗೊತ್ತಾಗ್ತದೆ. ಹೇಗೆ ಗೈಸ್, ಹೇಗಿದ್ರೆ ಎಲ್ಲರೂ ಚೆನ್ನಾಗಿರ ಅಂತ ಗೊತ್ತು. ಮತ್ತೊಂದು ಹೊಸ ವಿಡಿಯೋ ಸುಸ್ವಾಗತ. ಇನ್ನು ವಿಷಯ ಏನಂದರೆ ಗಿಡಗಳಿಗೆ ನೀರು ಬಿಡಬೇಕು, ಅದೇ ಇವತ್ತಿನ ಸಮಾಚಾರ. ನೀರು ಬಿಡೋಕ್ಕಿಂತ ಮುಂಚೆ ಇಲ್ಲಿರೋ ಎಲ್ಲ ಬಟ್ಟೆ ಎಲ್ಲ ತೆಗೆದಾಕೋಣ, ಯಾಕಂದರೆ ನೀರು ಬಿದ್ದರೆ ಮುಗೀತು. ನನ್ನ ಕೈಯಲ್ಲಂತೂ ಪೈಪ್ನ ಸ್ಪ್ರಿಂಕ್ಲರ್ ಥರ ಮಾಡಿಬಿಡ್ತೀನಿ, ಎಲ್ಲ ಕಡೆ ಸಿಡಿಯೋ ಥರ. ಸೆಟ್ಟೇ ಆಗ್ತಿಲ್ಲ ಬಿಡಲಿಕ್ಕೆ. ಕಟ್ ಮಾಡ್ಬೇಕದನ್ನ ಕಟ್ ಮಾಡ್ತೀನಿ ಸ್ವಲ್ಪ ಹೊತ್ತಲ್ಲಿ. ಪೈಪ್ನ ಕಟ್ ಮಾಡಿದೆ, ಈಗ ಮತ್ತೆ ಆನ್ ಮಾಡ್ಕೊಳ್ತೀನಿ. ಮೆಣಸಿನಕಾಯಿ ಸೊಪ್ಪು ಅಲ್ಲಿ ಕೂಡ ಇದೆಯಲ್ಲ. ಹಾಂ, ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಹೋಗ್ತದೆ ನೀರು. ಯಾರು ಕೆಳಗೆ ಇಟ್ಬಿಟ್ಟಿದ್ದಾರೆ ಅದನ್ನ, ಮುರಿದಾಕ್ತಾರೆ ಮುರಿದಾಕ್ತಿದ್ರು. ಇಲ್ಲಿ ಏಯ್ ಫೋಕಸ್ ತಗೋ, ನಾನೇ ತಗೊಳ್ತೀನಿ. ಹಾಂ, ಸಿಕ್ತು ಫೋಕಸ್. ಇವೆರಡೇ ಬಿಟ್ಟಿರೋದು, ಮತ್ತೆ ಯಾವುದು ಬಿಟ್ಟಿಲ್ಲ ಏನೋ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದಾವೆ. ಇವಕ್ಕೆ ಯಾವುದೋ ಒಂದು ಅಂಶ ಕಮ್ಮಿ ಆಗಿದೆ, ಅದಕ್ಕೆ ದೊಡ್ಡದಾಗಿ ಇಲ್ಲ ಸಣ್ಣದಾಗಿದೆ. ಗೈಸ್ ಏನಿದೆಯಲ್ಲ ಇದ್ರ ಒಳಗೆ ಹೋಗ್ಬೇಕಾದ್ರೆ ನನಗೆ ಒಂದೊಳ್ಳೆ ಅಮೆಝಾನ್ ಫಾರೆಸ್ಟ್ ಒಳಗಡೆ.
ಮೋಟ್ರ್ ಬೇರೆ ಆನ್ ಮಾಡಿದ್ದೀನಿ, ನೀರು ಫಾ ಸ್ಪೀಡ್ ಇರ್ತದೆ ಫೋರ್ಸು. ಮತ್ತೆಂತ ಗೈಸ್, ಇನ್ನೂ ಈ ವಿಡಿಯೋ ಚೆನ್ನಾಗಿಲ್ಲ ಆದರೂ ಗೈಸ್ ಈಗ ಗಿಡಗಳನ್ನು ತಂಪಾಗಿಸೋ ಸಮಯ. ಗೈಸ್ ಆ್ಯಕ್ಚುಲ್ ಕೋಲ್ಡ್ ವಾರ್ ಅಂದರೆ ಈಗೆಲ್ಲ ನೀರೆಲ್ಲ ಬಿಡ್ತಿದ್ದೀನಿ ನಾನು. ಆ ಕಡೆ ಹೋಗಬೇಕು, ಏನು ಮಾಡ್ಬೇಕಂದ್ರೆ ಇದು ಕೆಳಗೆ ಹಾಕೋಬೇಕು. ನೆಲೆ ಮೇಲೆ ಇರೋ ನೀರೆಲ್ಲ ಹೋಗ್ತವೆ. ಇದು ಆ್ಯಕ್ಚುಲ್ ಕೋಲ್ಡ್ ವಾರ್. ಈಗ ಹೋಗಲೇಬೇಕು ಆ ಕಡೆ ನಾನು. ವೇಟ್ ವೇಟ್ ವೇಟ್, ಒಂದು ಸ್ವಲ್ಪ ನೀರು ಈ ಕಡೆ ಬಿಡ್ತೀನಿ. Let's go. ಮೆಣಸಿನ್ಕಾಯಿ ಗಿಡ ಇಲ್ಲೇ ಇದೆ. ಚಿಲ್ಲಿ ಗೈಸ್, ಬರೀ ಬಡ್ಜಿ ಸಿಗಲ್ಲ ಹೋಗಿ ಸಾಕನ್ಸುತ್ತೆ ಎಷ್ಟು. ವೈಟ್ ಟೀ ಶರ್ಟ್ ಹಾಕೊಂಡು ನೀರು ಹಿಡಿಯೋಕೆ ಹೋಗಿ ಏನಾಗಿದೆ ಗೊತ್ತಾ? ಅಷ್ಟೇ ಕತೆ ಗೋವಿಂದ. ಅಷ್ಟೇ ಗೈಸ್, ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. Okay, bye.